ಧಿಕ್ಕಾರ! ಜಾತಿ ಹೆಸರಿನಲ್ಲಿ ವಿಭಜನೆ.
ರಾಜ್ಯ ಕಾಂಗ್ರೆಸ್ ಸರ್ಕಾರ ಕೇಳಿ ಧಿಕ್ಕಾರ.
ನೀತಿಗೆಟ್ಟ ಕಾಂಗ್ರೆಸ್ಗೆ.
बोलो भारत माता की, भारतीय जनता पार्टी की।
भारत माता की, भारत माता की, भारतीय जनता पार्टी के, भारतीय जनता पार्टी के, भारत माता की। ಧಿಕ್ಕಾರ, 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 ಧಿಕ್ಕಾರ.
ಏನಿವತ್ತು ಈ ಪ್ರತಿಭಟನೆ ಕಾರ್ಯಕ್ರಮ ಇದೆ, ಇಡೀ ರಾಜ್ಯದಾದ್ಯಂತ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮ ಇದು. ರಾಜ್ಯದ ಬಿಜೆಪಿಯ ಒಂದು ಏನು ಆದೇಶ ಇದೆ, ಅದರ ಮೇರೆಗೆ ನಮ್ಮ ಮುಳಬಾಗಿಲಲ್ಲೂ ಕೂಡ ಇವತ್ತು ಏನು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಈ ಪ್ರತಿಭಟನೆ ಕಾಂಗ್ರೆಸ್ ವಿರುದ್ಧವಾಗಿ, ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಕೂಡ ಎಲ್ಲ ದಿನಬಳಕೆ ವಸ್ತುಗಳಾಗ್ಬೋದು ಅಥವಾ ಎಲ್ಲ ಏನೇನು ಇದಿದೆ ಎಲ್ಲನೂ ಕೂಡ ಇವತ್ತು ಎಲ್ಲ ಕೂಡ ಜಾಸ್ತಿ ಮಾಡಿರ್ತಕ್ಕಂಥದ್ದು ಎಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ಡೀಸೆಲ್ ಬೆಲೆ ಜಾಸ್ತಿ ಎರಡು ಸರ್ತಿ ಮಾಡಿದ್ರು, ಹಾಲಿನ ಬೆಲೆ ಜಾಸ್ತಿ ಎರಡು ಸರ್ತಿ ಮಾಡಿದ್ರು. ಅದೇ ರೀತಿಯಲ್ಲಿ ಇವತ್ತು ಎಲ್ಲ ದಿನವಸ್ತು ಬಳಕೆಗಳು ಕೂಡ ಜಾಸ್ತಿ ಮಾಡ್ತಾ ಇರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಸಿದ್ದರಾಮಯ್ಯ ಬಂದ ಮೇಲೆ ಬರೀ ಹಗರಣಗಳ ಸರ್ಕಾರ, ಹಗರಣ ಮಾಡೋದು, ಜನರ ದುಡ್ಡನ್ನು ಲೂಟಿ ಮಾಡುವಂಥ ಸರ್ಕಾರ ಆಗಿದೆ. ಇವತ್ತು ಮೂಡ ಹಗರಣ ಆಗಿರ್ಬೋದು ಅಥವಾ ವಾಲ್ಮೀಕಿ ಹಗರಣ ಆಗಿರ್ಬೋದು. ಅದೇ ರೀತಿಯಲ್ಲಿ ಇವತ್ತು ಗೋವಿನ ಕೂಡ ಹಗರಣ ಆಗಿರೋದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡ ಕೂಡ ಮಾನ ಮರ್ಯಾದೆ ಇರ್ತಕ್ಕಂಥ ಸರ್ಕಾರ ಇವತ್ತು ಈ ನೀತಿಗೆಟ್ಟ ಸರ್ಕಾರ ರಾಜೀನಾಮೆ ಕೊಟ್ಟು ಹೋಗಬೇಕು. ಇವತ್ತು ಬೆಲೆ ಏರಿಸಿರ್ತಕ್ಕಂಥ ಹಾಲಿನ ಬೆಲೆ, ಡೀಸೆಲ್ ಬೆಲೆಯನ್ನು ತಕ್ಷಣ ವಾಪಸ್ ತಗೋಬೇಕು. ಇಲ್ಲ ಅಂತಂದರೆ ಇಡೀ ರಾಜ್ಯದಲ್ಲಿ ರಾಜ್ಯಾದ್ಯಂತ ಉಗ್ರವಾದಂಥ ಹೋರಾಟ ಮಾಡುವಂಥಕ್ಕೆ ಇವತ್ತು ಸಾಂಕೇತಿಕವಾಗಿ ರಾಜ್ಯ ಎಲ್ಲ ಕೂಡ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ 224 ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕೂಡ ಇವತ್ತು ಪ್ರತಿಭಟನೆ ಆಗ್ತಾ ಇದೆ. ಈ ಪ್ರತಿಭಟನೆಗೆ ಜನ ಕೂಡ ಸ್ಪಂದಿಸಬೇಕು. ಇವತ್ತು ಜನಕ್ಕೆ ಹೋರಾಟದ ಗುಣನೇ ಹೋಗಿದೆ ಅಂತ ಅನಿಸ್ತಾ ಇದೆ. ಯಾಕೆಂತಂದ್ರೆ ಮೊದಲೆಲ್ಲ ಕೂಡ ಏನು ಅಂತಂದ್ರೆ ಜನಕ್ಕೆ ಏನಾದರೂ ಒಂದು ಜಾಸ್ತಿ ಆದಾಗ ಯಾವುದೇ ಸರ್ಕಾರ ಇರಲಿ, ನಾನು ಹೇಳ್ತಕ್ಕಂಥದ್ದು ಪಬ್ಲಿಕ್ಸು ಅಂತಂದ್ರೆ ಸಾರ್ವಜನಿಕರು ವಿರೋಧಿಸಬೇಕು, ಸರ್ಕಾರಕ್ಕೆ ಗೊತ್ತಾಗಬೇಕು, ಇದರಿಂದ ಜನರಿಗೆ ತೊಂದರೆ ಆಗತ್ತೆ ಅಂತಕ್ಕಂಥದ್ದು. ಇವತ್ತು ಈ ಸರ್ಕಾರ ಮಾಡಿರ್ತಕ್ಕಂಥ ನೀತಿಗೆಟ್ಟ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಏನು 4% ಅಲ್ಪಸಂಖ್ಯಾತರಿಗೆ ಇದರಲ್ಲಿ ಕಾಂಟ್ರಾಕ್ಟಲ್ಲಿ ಅಂತಂದರೆ ಗುತ್ತಿಗೆಯಲ್ಲಿ ಮೀಸಲಾತಿ ನೀಡಿರ್ತಕ್ಕಂಥದ್ದು ಅನ್ಯಾಯ ಸಂಗತಿ. ಯಾವುದೇ ಜಾತಿಗೆ ಇಲ್ಲ. ಆದರೆ ಇವತ್ತು ಜಾತಿ ಜಾತಿ ವಿಂಗಡಿಸಿ ಬೇರೆ ಮಾಡ್ತಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಹೇಳಿ ನಾವೆಲ್ಲರೂ ಕೂಡ ಈ ಪ್ರತಿಭಟನೆಯಲ್ಲಿ ಸಾರ್ವಜನಿಕರು ಕೂಡ ಭಾಗವಹಿಸಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ.
ಈ ಕೆಟ್ಟ ಸರ್ಕಾರ ಮಗು ಹುಟ್ಟೋದ್ರಿಂದ ಸಾಯೋದು ಕೂಡ ಇವರು ದುಡ್ಡುಗಳು ಕಲೆಕ್ಷನ್ ಮಾಡ್ತಾ ಇದ್ದಾರೆ. ಡೆತ್ ಸರ್ಟಿಫಿಕೇಟು ಮತ್ತೆ ಬರ್ತ್ ಸರ್ಟಿಫಿಕೇಟು. ಹುಟ್ಟಿದಾಗ ಗೊತ್ತಾಗಲ್ಲ ಮಗುಗೆ, ಸತ್ತಾಗ ಗೊತ್ತಾಗಲ್ಲ. ಇಂಥ ಕೆಟ್ಟ ಸರ್ಕಾರ ಬಂದು ಜನರು ಇವಾಗ ಬಾಯಿ ಪಡ್ಕೊಂತ ಇದ್ದಾರೆ. ಬಸ್ ಚಾರ್ಜ್ ಮುಂಚೆ ನೆಗ್ಲಿಯಿಂದ ಮುಳಬಾಗಿಲಿಗೆ 15 ರೂಪಾಯಿ ಇತ್ತು, ಇವಾಗ 30. ಹೆಂಡತಿ ಹತ್ರ ಫ್ರೀ ಅನ್ನೋದು ಗಂಡನ ಹತ್ರ ಕಿತ್ಕೊಡೋದು. ಇಂಥ ಕೆಟ್ಟ ಸರ್ಕಾರ ನಮ್ಗೆ ಬೇಕಾ? ನಾವು ಅಹೋರಾತ್ರಿಗೆ ಹೋದ್ವಿ ಧರಣಿಗೆ. ಆ ಧರಣಿಯಲ್ಲಿ ನಿಜವಾಗ್ಲೂ ಹೇಳ್ತಾ ಇದ್ದೀವಿ, ನಮ್ಗೆ ಸೂಚನೆ ಕೊಟ್ಟರು 224 ಕ್ಷೇತ್ರದಲ್ಲೂ ನೀವು ಧರಣಿ ಮಾಡಬೇಕು, ಇಷ್ಟೆಲ್ಲ ಮೋಸ ಆಗ್ತಾ ಇದೆ. ಹಾಲ್ ರೇಟ್ 4 ರೂಪಾಯಿ, ಪೆಟ್ರೋಲ್ ರೇಟ್ 3 ರೂಪಾಯಿ, ಮತ್ತೆ ಬಂದು ಮೆಟ್ರೋ ರೇಟ್ ಜಾಸ್ತಿ, ಮತ್ತೆ ನಾವು ರಿಜಿಸ್ಟ್ರೇಷನ್ ಮಾಡೋ ಖರ್ಚಿನ ಮೇಲೆ ದುಡ್ಡು ಜಾಸ್ತಿ. ಪ್ರತಿಯೊಂದು ಮಕ್ಕಳಿಂದ ಹಿಡಿದು ಒಂದು ಬೆಂಕಿಪಟ್ಟಣದಿಂದ ಹಿಡಿದು ರೈಲ್ವೆವರೆಗೂ ಆ ಭ್ರಷ್ಟಾಚಾರದಲ್ಲಿ ಸ್ಟೇಟ್ ಗೌರ್ಮೆಂಟ್ ಏನಿದೆಯೋ ಎಲ್ಲ ಕಲೆಕ್ಷನ್ ಕಿಂಗ್ಗಳಾಗಿದ್ದಾರೆ. ಒಂದು ಪೋಸ್ಟ್ ಬೇಕಂದ್ರೆ 15 ಲಕ್ಷ, 20 ಲಕ್ಷ. ತಾಲೂಕು ಆಫೀಸಲ್ಲಿ ಒಂದು ಪೋಸ್ಟ್ ಬೇಕಂದ್ರೂ ಕೂಡ ಅವ್ರು ಮುಂಚೆ ಬೇರೆ ಸರ್ಕಾರ, ನಮ್ಮ ಸರ್ಕಾರ ಇದ್ದಾಗ ಹಂಗೆ ಬರ್ತಾ ಇದ್ರು, ಅವ್ರು ಟ್ಯಾಲೆಂಟ್ ಮೇಲೆ ಕೊಡ್ತಾ ಇದ್ವಿ. ಇವಾಗ ಹೆಂಗೆ ಅಂದ್ರೆ ನಿನ್ನ ರೇಟ್ ಏನು, ನಿನ್ನ ಒಂದು ಏನೇ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಹೋಗ್ಬೇಕಂದ್ರೆ ಫಿಕ್ಸೆಡ್ ಆಗೋಗಿದೆ. ಅಂತ ಸರ್ಕಾರ ಬಂದು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಮಗೆ ದೇವರಾಣಿ ಹೇಳ್ತಾ ಇದ್ದೀನಿ, ಇಂಥ ಕೆಟ್ಟ ಸರ್ಕಾರ ಯಾವಾಗೂ ನೋಡಿಲ್ಲ ಅಂತ ಜನ ಹೇಳ್ಕೊಂತ ಇದ್ದಾರೆ. ಅದು ನಾವು ಕೇಳಿಸ್ಕೊಂತ ಇದ್ದೀವಿ. ಪ್ರತಿ ಪಂಚಾಯಿತಿಯಿಂದ ಹಿಡಿದು ರಾಜ್ಯ ಇದು ವಿಧಾನಸೌಧವರೆಗೂ ಭ್ರಷ್ಟಾಚಾರ ಆಗಿದೆ ಅಂತೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.